TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಏಕೈಕ ಹೆಣ್ಣು ಮಕ್ಕಳ ಪ್ರೌಢಶಾಲೆ ಎಂದರೆ ಸಂಕೇಶ್ವರ ಪಟ್ಟಣದ SDVS ಸಂಘದ ಅಕ್ಕಮಹಾದೇವಿ ಕನ್ಯಾಶಾಲೆ. ಈ ಅಕ್ಕಮಹಾದೇವಿ ಕನ್ಯಾಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿನಿಯರ ಬೀಳ್ಕೊಡುವ ಸಮಾರಂಭ ಬುಧವಾರ ದಿನಾಂಕ 5 ಮಾರ್ಚ್ 2025ರಂದು ನಡೆಯಿತು. ಮೊದಲಿಗೆ ವಿದ್ಯಾರ್ಥಿನಿಯರಿಂದ ಸ್ವಾಗತ ಗೀತೆ, ತದನಂತರ ಮುಖ್ಯೋಪಾಧ್ಯಾಯರಾದ ಶ್ರೀ RB Patil sir ಇವರಿಂದ ಪುಷ್ಪಾರ್ಪಣೆ, ಸ್ವಾಗತ ಹಾಗೂ ಪ್ರಾಸ್ತಾವಿಕ ನುಡಿಗಳು ನಡೆದವು. ನಂತರ ಶಿಕ್ಷಕರ ಅನಿಸಿಕೆಗಳು SR Chunumuri sir, SS Kadagavi sir ಇವರಿಂದ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಕ್ಕಮಹಾದೇವಿ ಕನ್ಯಾ ಶಾಲೆಯ ಮಾಜಿ ವಿದ್ಯಾರ್ಥಿನಿಯರು ಸಾಧನೆ ಮಾಡಿದಂಥ ಕವಿತಾ ತಳವಾರ್ ಉತ್ತಮ ಶಿಕ್ಷಕಿ, ಸೌಮ್ಯ ಭೋಯಿ CRPF ನೌಕರಿ ಸೇರಿದ ಹಿನ್ನೆಲೆಯಲ್ಲಿ ಇವರಿಗೆ ಸತ್ಕಾರ ಮಾಡಲಾಯಿತು. ತದನಂತರ ಹಾಲಿ ಇರುವ ಐಶ್ವರ್ಯ ಮಾನೆ ಪ್ರತಿಭಾ ಕಾರಂಜಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದ ಹಿನ್ನೆಲೆಯಲ್ಲಿ ಇವರಿಗೂ ಕೂಡ ಸತ್ಕಾರ ಮಾಡಲಾಯಿತು.
ಅತಿಥಿ ಮಹೋದಯರನ್ನು
असे रंगरूप आले या नगरा, स्वागतम सुस्वागतम हा मानाचा मुजरा. स्वागतम सुस्वागतम हा मानाचा मुजरा. इतिहासाचे रंगरूप आले या नगरा, इतिहासाचे रंगरूप आले या नगरा. स्वागतम सुस्वागतम हा मानाचा मुजरा. स्वागतम सुस्वागतम हा मानाचा मुजरा.
ಲಿಂಗರ ಪಾದಾರವಿಂದಗಳಲ್ಲಿ ಪೊಡಮಟ್ಟು, ನಮ್ಮ ಸಂಸ್ಥೆಯ ಆರಾಧ್ಯ ದೈವರಾದ ಶ್ರೀ ದುರ್ದುಂಡೇಶ್ವರ ಪಾದಾರವಿಂದಗಳಲ್ಲಿ ಪೊಡಮಟ್ಟು, ವೇದಿಕೆಯ ಮೇಲೆ ಆಸೀನರಾದ ಎಲ್ಲರಿಗೂ ವಂದಿಸುತ್ತಾ, ಸನ್ 2024-25ನೇ ಸಾಲಿನ SSLC ವಿದ್ಯಾರ್ಥಿನಿಯರ ಬೀಳ್ಕೊಡುವ ಸಮಾರಂಭ ಇವತ್ತು. ಆತ್ಮೀಯ ವಿದ್ಯಾರ್ಥಿನಿಯರೇ, ಕೆಲವೊಂದಿಷ್ಟು ವಿದ್ಯಾರ್ಥಿನಿಯರು 8ನೇ ತರಗತಿಗೆ ನಮ್ಮ ವಿದ್ಯಾನಿಲಯದಲ್ಲಿ ಪ್ರವೇಶವನ್ನು ಪಡೆದರು. ಅವರು 3 ವರ್ಷಗಳವರೆಗೆ ಅಭ್ಯಾಸವನ್ನು ಮಾಡಿದರು ನಮ್ಮ ವಿದ್ಯಾಮಂದಿರದಲ್ಲಿ. ಅದರಂತೆ ಇನ್ನೂ ಕೆಲವು ವಿದ್ಯಾರ್ಥಿನಿಯರು 9ನೇ ತರಗತಿಗೆ ಪ್ರವೇಶ ಪಡೆದು 2.5 ವರ್ಷಗಳವರೆಗೆ ಅಭ್ಯಾಸವನ್ನು ನಮ್ಮ ವಿದ್ಯಾಮಂದಿರದಲ್ಲಿ ಮಾಡಿದರು. 2 ಮತ್ತು 3 ವರ್ಷಗಳ ಅಭ್ಯಾಸ ಮಾಡಿದಂಥ ವಿದ್ಯಾರ್ಥಿನಿಯರು ತಾವು ಬಹಳಷ್ಟು ಪಾಠದ ಜೊತೆಗೆ ಆಟಗಳನ್ನು ಆಡಿ ನಕ್ಕು ನಲಿದು ಸಂತೋಷಗೊಂಡಿರಿ. ಆ ಸಂತೋಷದ ವಿಷಯಗಳನ್ನು ನೆನಪು ಮಾಡಿಕೊಳ್ತಕ್ಕಂಥ ಇದೊಂದು ಸುದಿನ. ಅದರ ಜೊತೆಗೆ ಅನಿವಾರ್ಯವಾಗಿ ತಾವು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಹೋಗಬೇಕಾದ ಪ್ರಸಂಗ ಇರುವುದರಿಂದ ನಮ್ಮ ಶಾಲೆಯ ವತಿಯಿಂದ ತಮ್ಮನ್ನು ಇವತ್ತು ಬೀಳ್ಕೊಡುವ ಸಮಾರಂಭ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ KC Sirkoli sir ಇವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ SDS ಸಂಘದ ಕಾರ್ಯದರ್ಶಿ GC Kotki sir, ಆಡಳಿತಾಧಿಕಾರಿ ಡಾಕ್ಟರ್ BA Poojary sir, ಸ್ಥಾನಿಕ ನಿಯಂತ್ರಣ ಸಮಿತಿಯ ಸದಸ್ಯರು ಶ್ರೀಮತಿ ಅನ್ನಪೂರ್ಣ ಕರ್ದನ್ನವರ್, ಜಯಗೌಡ ಪಾಟೀಲ್ ಸರ್, ಅದೇ ರೀತಿ ಶಿಕ್ಷಕ ಪ್ರತಿನಿಧಿ ಶ್ರೀಮತಿ VH Badiger madam ಹಾಗೂ ಅನೇಕ ಗಣ್ಯಮಾನ್ಯರು, ಶಿಕ್ಷಕ ವೃಂದದವರು ಹಾಗೂ ಸಿಬ್ಬಂದಿಯವರು ಮತ್ತು ಮುಗ್ಧ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಸ್ಕೂಲಿಗೆ ಬಂದ 3 ವರ್ಷ ಆಯಿತು. ನಾ ಈ ಒಂದ ವರ್ಷದಲ್ಲ, ಇಡೀ 3 ವರ್ಷದ ಅನಿಸಿಕೆಗಳನ್ನ ಹೇಳ್ತಾ ಇದ್ದೀನಿ. ನಾವು ಈ ಶಾಲೆಗೆ ಬಂದ ನಂತರ ಬುದ್ಧಿ ಮಾತು ಹೇಳ್ಕೊಟ್ಟಾರಂದ್ರೆ ಒಳ್ಳೆ ಗುರುಗಳು ಸಿಕ್ಕರು ಮತ್ತು ಒಳ್ಳೆಯ ಗುರುಗಳ ಜೊತೆಗೆ ಒಳ್ಳೆಯ ಗೆಳತಿಯರು ಸಹ ಸಿಕ್ಕರು. ಇದಕ್ಕಿಂತ ಮೇಲಾಗಿ ನಮ್ಗೆ ವಿದ್ಯೆ ಸಹ ಸಿಕ್ಕಿತ್ತು. ನಮ್ಗೆ ಈ ಶಾಲೆದಾಗ ಶಿಕ್ಷಕರ ಬಗ್ಗೆ ಏನು ಹೆಮ್ಮೆ ಅನಿಸ್ತೈತೆ ಅಂದ್ರೆ, ನಮ್ಮ ಶಿಕ್ಷಕರು ನಮಗೆ ಶಿಕ್ಷಣದ ಬಗ್ಗೆ ಅಷ್ಟೇ ಅಲ್ಲ, ಹೊರಗಿಂದಂದ್ರೆ ನಾವು ಹೆಂಗಿರ್ಬೇಕು, ನಾವು ಎಲ್ಲರ ಜೊತೆ ಹೆಂಗಿರ್ಬೇಕು, ನಮ್ಗೆ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಮತ್ತು ನಾವು ಹೆಂಗೆ ಒಳ್ಳೆಯ ನಾಗರಿಕ ಆಗಿರ್ಬೇಕಂತ ಸಹ ಹೇಳ್ಕೊಟ್ರು.
अभिमान वाटतो, कारण आपल्या भारताची राष्ट्रपती एक महिला आहे. पण दुसऱ्या बाजूला बलात्कारामुळे बळी जाणाऱ्या स्त्रियांना आपण सुरक्षित म्हणू शकतो का? सुरक्षित मानू तरी शकतो का? नक्कीच नाही. हेच नाही तर आपल्या भारतामध्ये एक प्रसंग घडून गेला. तो प्रसंग कोरोनाच्या आधीचा प्रसंग होता. एका न्यायालयाच्या पायरीशी एक आजीबाई बसली होती. भीत होती, घाबरत होती, थरथर कापत सुद्धा होती. हे सगळं एका माणसाने बघितलं आणि तो माणूस त्या आजीजवळ गेला आणि म्हणाला, अगं आजी, या न्यायालयाच्या पायरीशी काय करत आहेस? अगं या वयामध्ये तू घरामध्ये आराम करायला हवा. आजीबाईंना भावनिक होऊन उत्तर दिलं.
25ನೇ ಸಾಲಿನ ಬೀಳ್ಕೊಡುವ ಸಮಾರಂಭ. ಬೀಳ್ಕೊಡುವ ಸಮಾರಂಭದ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ಆ ವಿದ್ಯಾರ್ಥಿನಿಯಾಗಿರ್ಬೋದು, ನಾನೆಲ್ಲ ಪ್ರತಿ ಕ್ಲಾಸದ ವಿದ್ಯಾರ್ಥಿನಿಯರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಮಂಡಿಸಿದರು. ಕೇಳಿದಿರಿ ನೀವು. ಅದಕ್ಕಾಗಿ ಒಂದೆರಡು ಮಾತುಗಳನ್ನ, ವರ್ಷ ತನಕ ನನ್ನ ಮಾತು ಕೇಳಿದರೆ, ಇವತ್ತ ಒಂದು ಸ್ವಲ್ಪ ವಿಚಾರ ಮಾಡಿ ನನ್ನ ಮಾತುಗಳನ್ನ ಕೇಳ್ತೀರಿ ಅಂತ ಆಶಾಭಾವನೆಯೊಂದಿಗೆ, ತಾವೆಲ್ಲ ಪ್ರಾಥಮಿಕ ವಿಭಾಗದಲ್ಲಿ ಸಣ್ಣ ಸಸಿಗಳಾಗಿದ್ರಿ ನೋಡ್ರಿ, ಬಾಲ್ವಾಡಿಗೆ ಬರ್ತಿದ್ರಿ, ಹೆಂಗೆಂಗೋ ಬರ್ತಿದ್ರಿ. ಸೊ
ಕನ್ಯಾ ಹೈಸ್ಕೂಲ್ ಅನ್ನೋದು ಒಂದು ಬ್ರ್ಯಾಂಡ, ಕನ್ಯಾ ಹೈಸ್ಕೂಲ್ಗಿರೋ ಯೂನಿಫಾರ್ಮ್ ಒಂದು ಬ್ರ್ಯಾಂಡ್, ಹೌದಲ್ಲ? ಎಲ್ಲಿ ನೋಡಿದ್ರು ಫಸ್ಟ್ ಏನು ಚೇಂಜ್ ಆದ್ರೂ ಏನು ಚೇಂಜ್ ಆಗಿಲ್ಲ, ಕನ್ಯಾ ಹೈಸ್ಕೂಲ್ ಹೆಸರು ಚೇಂಜ್ ಆಗೋದಿಲ್ಲ, ಸ್ಕೂಲ್ ಯೂನಿಫಾರ್ಮ್ ಚೇಂಜ್ ಆಗೋದಿಲ್ಲ. ಯಾವ ಊರಾಗಿದ್ರು ಭೀ ಹೈಸ್ಕೂಲ್ನ ಗುರ್ತಾ ಹಿಡಿಯೋದು ಯೂನಿಫಾರ್ಮ್ ಎಲ್ಲ. ನೀವು ಯಾರು ಬಸ್ ಸ್ಟಾಪ್ ಹೋಗಿ ಬರ್ತಿರ್ತೀರಿ, ಅವಾಗ ನೋಡಿ ಹೇಳ್ತೀವಿ, ನಮ್ಮ ಸ್ಕೂಲ, ನಮ್ಮ ಯೂನಿಫಾರ್ಮ್ ನಮ್ಮ ಹಂಗೆ ಐತಿ. ನಾವು ಹಾಕೊಂಡು ಬರ್ತಿದ್ದಲ್ಲ ಎರಡು ಜಡಿ ಯೂನಿಫಾರ್ಮ್, ಇದನ್ನೆಲ್ಲ ವಿಚಾರ ಮಾಡಿ ನೋಡ್ತಿದ್ವಿ. ಅದೇ ನೆನಪು ಬರ್ತೈತಿ ನಿಮ್ನೆಲ್ಲ ಈ ರೀತಿ ಈಗ ನೋಡಿದಾಗ.
ನಂದು ಇರಕ್ಕಿಲ್ಲ. ನಮ್ಮ ಅಣ್ಣ ಸ್ಕೂಲ್ ಡ್ರಾಪ್ ಔಟ್ ಮಾಡಿದ. ಅಂದ್ರೆ ಅವು ಸಾಲಿ ಬಿಟ್ಟ ನಮ್ಮ ಸ್ಕೂಲ್ ಕಲ್ಸಿದ. ಅಂದ್ರೆ ಅವಾಗ ಏನೋ ಅನ್ಸ್ತು ನಂಗೆ, ಹಾ, ಏನೋ ಜೀವನದಾಗ ಮಾಡಬೇಕು ನಾನ ಅನ್ನೋ ಒಂದು ಹುರುಪ್ ಅವಾಗ ಬಂದಿತ್ತು ನನಗೆ. ಒಳ್ಳೆ ನನ್ನ ಸ್ಕೂಲ್ ಒಳಗೆ ನನ್ನ ಒಳಗೆ ಏನೋ ಟ್ಯಾಲೆಂಟ್ ಐತಪ್ಪ, ಏನೇನೋ ಅಭ್ಯಾಸ ಮಾಡ್ತಾಳೆ ಹುಡುಗಿ ಅಂದ ನಮ್ಮ ಕಾಂಬ್ಳೆ ಸರ್ ನಂಗೆ ಇವಾಗ ಈ ಒಂದು ಸಿಚುವೇಶನಾಗ ಅವ್ರು ನೆನ್ಸ್ಕೊಳಕ್ ಇಷ್ಟಪಡ್ತೇನೆ ನಾನು. ಕಾಂಬ್ಳೆ ಸರ್ ಭಾಳ ಸಪೋರ್ಟ್ ಮಾಡಿರ್ ನಂಗೆ. ನಮ್ಮ ಟೈಮ್ದಾಗ ಇದ್ರು ಕಾಂಬ್ಳೆ ಸರ್, ಇವಾಗ ಎಸ್ ಸ್ಕೂಲ್ನಾಗರು.
For all of you, especially 10th standard students, to recollect your memories of the past and at the same time how well you want to perform in the ensuing SSLC examination of 2025. In the first attempt only, you need to not simply to get through, but to excel in the examination. The examination should be attempted in such a way there is no need of any supervisor even. That much consciousness should be amongst each individual student. So, already your friends have expressed their opinions, and there are two ladies sitting over here on the dais, and their performances are also known to you. In fact, I wanted to talk in detail, but there is another important meeting which has been scheduled for our college, nursing college.